ಪೂರ್ತಿ ಬರೋದು ಓಕೆ ಈ ರಾಜಿಯ ಒಡಕ ಬ್ರೋ ಸಮಾನ ಆಗೋದು ಆ ಎಲ್ಲಾ ಪೂರ್ ಆಕ್ರಮ ಸಕ್ರಮಾ ತೆಲುವಂತ ಇದೆ ಇಂಗಲ ಪೂರ್ಣ ಮತದಾನವಂತ ಇದೆ ಇರ പഞ്ചായvartheta ಚಿವತಿ 7 ವರ್ಷ ಆಗಿದೆ ಇದು ಮತ ಇದೆ ವರ್ಷದ ನಂತರ ನನ್ನ ಮತ ಇದೆ ಅಮಕ ಪನ್ನಕ ಪೇಪರ್ ಬಂತಿರತ್ತಾ ಹಿಂಗ್ಲ ಪೂರಾ ಮಲ್ಟಿ ಕೊಂತಾ پورا ಅಂತ ಉಂಟು ಅಂತ ಕಲ್ಪವೇ ಬದಲಿ ಕೊಂತಾ ರೇ ಪಕ್ಷದಕ್ಕೆ ಇಲ್ಲ ಇದೆ ಇಲ್ಲ ಹಾ